ನಮಸ್ಕಾರ ಸ್ನೇಹಿತರೆ, ನಟ ಸುದೀಪ್ ಅವರು ಆಂಕರ್ anushree ಚಾನೆಲ್ಗೆ ನೀಡಿರುವ ಸಂದರ್ಶನದಲ್ಲಿ ರೊಮ್ಯಾನ್ಸ್ ಬಗ್ಗೆ ಮಾತನಾಡಿದ್ದಾರೆ. ಅವರು ಏನಂದಿದ್ದಾರೆ ಕೇಳಿ. ಬರುವ ಸೀಸನ್ಗಳ ಬಿಗ್ ಬಾಸ್ ಗುಡ್ ಬೈ ಹೇಳಿರೋ kiccha sudeep ಅವರು ಸದ್ಯ ಮ್ಯಾಕ್ಸ್ ಚಿತ್ರದ ಬಿಡುಗಡೆಯ ನಿರೀಕ್ಷೆಯಲ್ಲಿದ್ದಾರೆ. ಇದೇ ಇಪ್ಪತ್ತೈದರಂದು ಚಿತ್ರ ಬಿಡುಗಡೆ ಆಗಲಿದೆ. ಇದೇ ಸಂದರ್ಭದಲ್ಲಿ ಅವರು ಹಲವರು ಮಾಧ್ಯಮಗಳಿಗೆ ಇದಾಗಲೇ ತಮ್ಮ ಬದುಕು, ಬಿಗ್ ಬಾಸ್ ಸೇರಿದಂತೆ ಅನೇಕ ವಿಷಯಗಳ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇದೀಗ ನಟ ಆಂಕರ್ anushree ಅವರ ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನ ನೀಡಿದ್ದು, ಅದರಲ್ಲಿಯೂ ವಿಭಿನ್ನ ರೀತಿಯ ಕೆಲವು ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ. anushree ಅವರ ಅಭಿಮಾನಿಗಳು ಕಾಯುತ್ತಿದ್ದ ಆ ದಿನ ಕೊನೆಗೂ ಬಂದು ಬಿಟ್ಟಿದೆ. ಸುದೀಪ್ ಸರ್ರನ್ನ ಯಾವಾಗ ಕರೆಸ್ತೀರಾ ಎಂದು ಕೇಳುವ ಪ್ರೋಮೋ ಒಂದನ್ನ anushree ಅವರು ಮೊನ್ನೆ ಶೇರ್ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಬೇರೆ ಬೇರೆ ಗಲ್ಲಿಗಳಲ್ಲಿ ವಿಭಿನ್ನ ರೀತಿಯ ಅಭಿಮಾನಿಗಳು ಈ ಪ್ರಶ್ನೆಯನ್ನ anushree ಅವರ ಮುಂದಿಟ್ಟಿದ್ದರು. ಇದೀಗ ಆ ಸಂದರ್ಶನವನ್ನ anushree ಅವರು ತಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಹಲವಾರು ವಿಷಯಗಳ ಬಗ್ಗೆ ಆಂಕರ್ anushree ಮಾತನಾಡಿದ್ದಾರೆ. ಅದರಲ್ಲಿ ಅವರು, ಸರ್ ನಿಮಗೆ ತುಂಬಾ ಕಷ್ಟ ಎನಿಸುವುದು ಯಾವುದು, ಆಕ್ಷನ್, ರೊಮ್ಯಾನ್ಸ್ ಅಥವಾ ಡ್ಯಾನ್ಸ್ ಎಂದು ಪ್ರಶ್ನಿಸಿದ್ದಾರೆ. ಆಗ ಜೋರಾಗಿ ನಕ್ಕಿರೋ ಸುದೀಪ್ ಅವರು ರೊಮ್ಯಾನ್ಸ್ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟು ಅದನ್ನು ಮಾಡುವುದು ಎಷ್ಟು ಕಷ್ಟ ಎನ್ನುವುದನ್ನ ತಿಳಿಸಿದ್ದಾರೆ. ನಟಿಯರ ಜೊತೆ ರೊಮ್ಯಾನ್ಸ್ ಮಾಡುವಾಗ ತಮಗೆ ಏನೆಲ್ಲ ಕಷ್ಟ ಆಗುತ್ತದೆ ಎನ್ನುವುದನ್ನ ಅವರು ಇದರಲ್ಲಿ ಹೇಳಿದ್ದಾರೆ. ರೊಮ್ಯಾನ್ಸ್ ಅನ್ನೋದು ಎದುರಿಗಿರುವ ಕಾಸ್ಟಿಂಗ್ ಅಂದರೆ ನಟಿಯರ ಮೇಲೆ ಹೋಗುತ್ತೆ. ಕೆಲವೊಮ್ಮೆ ನಟಿಯರು ಫ್ರೆಂಡ್ಸ್ ಆಗಿರ್ತಾರೆ, ಈಸಿಯಾಗಿ ನಡೆದು ಹೋಗುತ್ತೆ. ಆದ್ರೆ ಕೆಲವರು ಮೇಕಪ್ ಮೇಲೆ ಸಿಕ್ಕಾಪಟ್ಟೆ ಕಾನ್ಸಿಯಸ್ ಆಗಿರ್ತಾರೆ. ಅದೇನು ತಪ್ಪು ಅನ್ನೋಕೆ ಆಗಲ್ಲ, ಆದ್ರೆ ಆಗ ಸ್ವಲ್ಪ ಕಷ್ಟ ಆಗುತ್ತೆ ಎನ್ನುತ್ತಲೇ ಅವರು ರೊಮ್ಯಾನ್ಸ್ ಮಾಡಲು ಹೋಗುವಾಗ ಮೇಕಪ್ ಹಾಳಾಗುತ್ತೆ, ಕೂದಲು ಹಾಳಾಗುತ್ತೆ ಎಂದು ಇಲ್ಲಿ ಮುಟ್ಟಿ ಅಲ್ಲಿ ಮುಟ್ಟಬೇಡಿ ಎಂದೆಲ್ಲ ಹೇಳ್ತಾರೆ. ಆಗ ತುಂಬಾ ಕಷ್ಟವಾಗಿ ಬಿಡುತ್ತೆ ಎಂದು ತಮಾಷೆ ಮಾಡಿದ್ದಾರೆ. ಇದೇ ಸಂದರ್ಶನದಲ್ಲಿ ತಾವು ಡ್ಯಾನ್ಸ್ ಮಾಡೋದು ನನಗೆ ಆಗಿ ಬರಲ್ಲ ಎನ್ನುತ್ತಲೇ ಅದಕ್ಕೂ ಉದಾಹರಣೆ ಕೊಟ್ಟಿದ್ದಾರೆ. ನನ್ನಿಂದ ಡ್ಯಾನ್ಸ್ ಮಾಡಿಸಲೇಬೇಕು ಅಂದಾಗ ನಿರ್ದೇಶಕರು ಡ್ಯಾನ್ಸ್ ಬರದ ನಟರ ವಿಡಿಯೋ ತೋರಿಸಿ ಇವರು ಹೀಗೆ ಮಾಡ್ತಾರೆ, ನೀವು ಚೆನ್ನಾಗಿ ಮಾಡಬಹುದು ಅಂತ ಹುರಿದುಂಬಿಸ್ತಾರೆ. ಆದ್ರೆ ಅಪ್ಪು ಅವರಂತವರ ಡ್ಯಾನ್ಸ್ ನೋಡಿದಾಗ ನಾನು ಡ್ಯಾನ್ಸ್ ಮಾಡುವ ಗೋಜಿಗೆ ಹೋಗಲ್ಲ. ಅದರಿಂದ ಡ್ಯಾನ್ಸ್ ಸೀನ್ ಬಂದಾಗಲೆಲ್ಲ ಮೂಡ್ ಡಿಫ್ರೆಂಟ್ ಆಗಿರುತ್ತೆ. ಒಂದು ವೇಳೆ ಯಾವುದಾದರೂ ಸಿನಿಮಾದಲ್ಲಿ ಒಳ್ಳೆಯ ಡ್ಯಾನ್ಸ್ ಮಾಡಿದ್ದೆ ಅಂದ್ರೆ ಆಗ ಯಾರೋ ಒಬ್ಬ ಡ್ಯಾನ್ಸ್ ಬರದ ನಟನ ವಿಡಿಯೋ ತೋರಿಸಿ ಡ್ಯಾನ್ಸ್ ಮಾಡಿಸಿದ್ದಾರೆ ಎಂದೇ ಅರ್ಥ ಎಂದಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.